ವೇದಿಕೆ ಮೇಲಿರುವ ಭಾರತ ಭೂಷಣ ಚಾರುಕೀರ್ತಿ ಪಂಡಿತಾಚಾರ್ಯರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವ ಎಲ್ಲ ಹಿರಿಯರೇ, ಸ್ನೇಹಿತರೇ, ವಿದ್ವನ್ಮಾನ್ಯರೇ, ಈ ಸಭೆಯಲ್ಲಿರುವ ಎಲ್ಲ ಸಜ್ಜನ ಬಂಧುಗಳೇ, ಆಚಾರ್ಯ ಬನ್ನಂಜೆಯವರ ಅಭಿಮಾನಿಗಳೇ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅಲಂಗಾರು ಮೂಡುಬಿದಿರೆಯ ಈಶ್ವರ ಭಟ್ ಮತ್ತು ಅವರ ಮಕ್ಕಳು ಆಯೋಜನೆ ಮಾಡಿರುವ ವಿಶ್ವ Bannanje 90 ಕಳೆದ ತಿಂಗಳು ಉಡುಪಿಯಲ್ಲಿ ನಾವು ಬನ್ನಂಜೆಯ ಆಚಾರ್ಯ ಬನ್ನಂಜೆಯವರ 90ನ್ನು ಪ್ರಾರಂಭ ಮಾಡಿದಾಗ ಅಲ್ಲಿ Bannanje 90 ವಿಶ್ವ Bannanje 90 ಅಂಥೇಳಿ ಅಂಗೀಕಾರವಾಯಿತು. ಅಲ್ಲಿಂದ ನಾವು ವಿಶ್ವ Bannanje 90 ಅಂತ ಅನ್ನೋದು ಒಂದು ಸಾರ್ಥಕ ಹೆಸರಿನಲ್ಲಿ ಇದನ್ನು ನಾವು ಆರಂಭ ಮಾಡ್ತಾಯಿದ್ದೀವಿ. ಕಳೆದ ವರ್ಷ ಉಡುಪಿಯಲ್ಲಿ ನಡೆಸಿದಾಗ ನಮ್ಮ ನಿರೀಕ್ಷೆ ಮೀರಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಆಚಾರ್ಯ ಬನ್ನಂಜೆಯವರು ಓಡಾಡಿದ, ನಡೆದಾಡಿದ, ತಪಸ್ಸನ್ನು ಮಾಡಿದ, ಅನೇಕ ಶಿಷ್ಯರಿಗೆ ಪಾಠ ಹೇಳಿದ, ಅನೇಕ ಮಠಾಧೀಶರುಗಳಿಗೆ ಪಾಠದವನ್ನು ಮಾಡಿ ನಿರ್ದೇಶನವನ್ನು ಮಾಡಿದಂಥ ಆ ಪುಣ್ಯ ಜಾಗದಲ್ಲಿ ನಾವು ಅತ್ಯುತ್ತಮವಾದಂಥ 2 ದಿನಗಳ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ತದನಂತರದಲ್ಲಿ ಈಗ ಎರಡನೇ ಕಾರ್ಯಕ್ರಮ ಮೂಡುಬಿದಿರೆಯಲ್ಲಿ ನಡೀತಾ ಇದೆ. ನಾ ದ್ವಿತೀಯ ಯತಸ್ಥೆ ಅಂತ ಅನ್ನೋದೊಂದು ಮಾತಿದೆ. ಆ ಮಾತಿನಂತೆ ಮೂಡುಬಿದಿರೆಯ ಈ ಪುಣ್ಯ ಭೂಮಿಯಲ್ಲಿ, ಪುಣ್ಯಕ್ಷೇತ್ರದಲ್ಲಿ, ಈ ಪಾವನ ನೆಲದಲ್ಲಿ ನಮ್ಮ ಬನ್ನಂಜೆಯವರು ಇಲ್ಲೆಲ್ಲ ಓಡಾಡಿದ ಜಾಗ, ಅವರು ಇಲ್ಲಿ ಪ್ರವಚನ ಮಾಡಿದ್ದು ಇತ್ಯಾದಿಗಳೆಲ್ಲ ಅವರ ಈಶ್ವರ ಭಟ್ ಮನೆಯ ಎಲ್ಲರೂ ಕೂಡ ನೆನಪು ಮಾಡ್ಕೊಳ್ತಾ ಇದ್ರು. ಇದು ನಾವು ಈ ಕಳೆದ ಇನ್ನೊಂದು ವರ್ಷಗಳ ಕಾಲ ಇದೇ ರೀತಿ ಮುಂದಿನ ತಿಂಗಳು ಪುತ್ತೂರು ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ನಂತರದಲ್ಲಿ ಕಲ್ಲಳ್ಳಿ, ಅದಾದ ನಂತರದಲ್ಲಿ ಶಿವಮೊಗ್ಗ ಮತ್ತು ಸಾಗರ, ನಂತರದಲ್ಲಿ ರಾಯಚೂರು, ಗುಲ್ಬರ್ಗ, ಹೀಗೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ವಿಶ್ವ Bannanje 90ನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಲ್ಲಿರ್ತಕ್ಕಂಥ Bannanje ಅಭಿಮಾನಿಗಳು ಇದನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಯೋಜಕ ಹತ್ತತ್ರ ದುರ್ಲಭ ಅನ್ನೋದೊಂದು ಮಾತಿದೆ. ಆದರೆ ನಮ್ಮ ಪಾಲಿಗೆ ಮತ್ತು ಬನ್ನಂಜೆಯವರ ಪಾಲಿಗೆ ಅದು ಸುಳ್ಳಾಗಿದೆ. ದುರ್ಲಭರಿಲ್ಲ, ಎಲ್ಲ ಸುಲಭರು, ಸುಲಭ ಸಾಧ್ಯರು. ಅಂಥವರ ಜೊತೆ ಸೇರಿ ಇಲ್ಲಿ Bannanje Govindacharya Pratishtana ಏನಿದೆಯೋ ಆಚಾರ್ಯರು ಮತ್ತು ನೀವು ಎಲ್ಲ ಸೇರಿ ಈ ಕೆಲಸವನ್ನು ಮಾಡ್ತಿರೋದು, ಈ ಕಾರ್ಯವನ್ನು ಮಾಡ್ತಿರೋದು. ಇದೊಂದು ಜ್ಞಾನಸತ್ರ. ಇದು ಈ ಜ್ಞಾನಸತ್ರಕ್ಕೆ ಅಂಗೀಕಾರವನ್ನು ಹಾಕಿದವರು ಆಚಾರ್ಯ ಬನ್ನಂಜೆಯವರು. ಆಚಾರ್ಯ ಬನ್ನಂಜೆಯವರು ನಮ್ಮೆಲ್ಲರ ಜೊತೆಗಿದ್ದು ಈ ಕಾರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರೇ ನಿರ್ದೇಶನ ಮಾಡ್ತಾ ಇದ್ದಾರೆ. ನಾವು ಅವರ ನಿರ್ದೇಶನಕ್ಕೆ ಅನುಗುಣವಾಗಿ ಈ ಕಾರ್ಯಕ್ರಮಗಳನ್ನೆಲ್ಲ ನಿಮ್ಮ ಜೊತೆ ಕೇರಿ ಸಂಪನ್ನಗೊಳಿಸ್ಕೊಳ್ತಾ ಇದ್ದೀವಿ. ಅಂಥ ಸಂಪನ್ನಗೊಳಿಸುವ ಈ ಕಾರ್ಯಕ್ರಮ ಮುಂದೆ ಅದು ಅಮೇರಿಕಾದಲ್ಲೂ ಕೂಡ ಇದೆ. ಮುಂದೆ ನವೆಂಬರ್ ತಿಂಗಳಲ್ಲಿ 5ರಿಂದ 13ರವರೆಗೂ ಭಾಗವತ ಸಪ್ತಾಹ ಮತ್ತು ಅನೇಕ ವಿದ್ವಾಂಸರುಗಳಿಂದ ಅಲ್ಲಿ ಬನ್ನಂಜೆ ಆಚಾರ್ಯರ ಸಾಹಿತ್ಯವನ್ನು, ಅವರ ಕೃತಿಗಳನ್ನು ಕುರಿತು ಅನೇಕ ರೀತಿಯ ಉಪನ್ಯಾಸಗಳು ಎಲ್ಲ ನಡೆಯೋದಕ್ಕೆ ಇವೆ. ಇಡೀ ಈ ವರ್ಷವೆಲ್ಲ ಬನ್ನಂಜೆಯವರ ಜೊತೆಗೆ ಒಂದು ಸಾನ್ನಿಧ್ಯ, ಯಾವುದೇ ಒಬ್ಬ ಮಹಾತ್ಮನ ಜೊತೆಗೆ ಒಂದು ಸಾನ್ನಿಧ್ಯ ಅನ್ನೋದೇನಿದೆಯೋ ಇದು, ಈ ಸಾನ್ನಿಧ್ಯ ನಮ್ಮನ್ನು ಬೆಳೆಸುತ್ತೆ, ನಾಡನ್ನು ಬೆಳೆಸುತ್ತೆ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಮಾಜವನ್ನು ಅದು ಪುನರುದ್ಧಾರ ಮಾಡುತ್ತೆ. ಯಾಕೆಂದರೆ ಇವತ್ತಿನ ಭಾರತ ಮತ್ತು ಕರ್ನಾಟಕದ ಒಟ್ಟು ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ತುಂಬ ಬೇರೆ ಬೇರೆ ರೀತಿಯ ಒಂದು ವಿಷಮ ಸಂದರ್ಭಗಳಲ್ಲಿ ನಾವಿರೋದು. ಅಂಥ ವಿಷಮ ಸಂದರ್ಭಗಳಲ್ಲಿ ಒಬ್ಬ ಮಹಾತ್ಮನ ಸಾನ್ನಿಧ್ಯ ಇದೆಯಲ್ಲ, ಆ ಸಾನ್ನಿಧ್ಯ ನಮ್ಮನ್ನು ಅನೇಕ ಕಡೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮೊಳಗಡೆ ಅಂತರಂಗದ ಪರಿವೀಕ್ಷಣೆಗೆ ಒಳಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ನಾವು ತಿಳಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಎರವು ಸಂಪತ್ತಲ್ಲ, ಇರುವಿನ ಅರಿವು ಸಂಪತ್ತು ಅನ್ನೋದು ಬನ್ನಂಜೆ ಆಚಾರ್ಯರ ಸೂತ್ರವಾಕ್ಯ. ಈ ಸೂತ್ರವಾಕ್ಯಕ್ಕೆ ಅವರ ಎಲ್ಲ ಕೃತಿಗಳು ಸಾಕ್ಷಿ. ಆಚಾರ್ಯ ಬನ್ನಂಜೆಯವರು ಅವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಅವರು ಯಾವ ವಿಷಯದಲ್ಲಿ ಅವರಿಗೆ ತಜ್ಞತೆ ಇರಲಿಲ್ಲ, ಯಾವ ವಿಷಯದಲ್ಲಿ ಅವರಿಗೆ ಅನುಭವ ಇರಲಿಲ್ಲ ಅಂತ ಹೇಳೋಕ್ಕಾಗೋಲ್ಲ. ನಿಮಗೆ ವೇದಗಳಿಂದ ಹಿಡಿದು ಎಲ್ಲ ಶಾಸ್ತ್ರ ಸಾಹಿತ್ಯಗಳಲ್ಲೂ ಅವರಿಗೆ ಸಂಪೂರ್ಣವಾದಂಥ ಪರಿಚಯ ಇದ್ದದ್ದು. ಪರಿಚಯ ಮಾತ್ರ ಅಲ್ಲ, ಅದು ಹೃದಯಸ್ಥ ಆಗಿತ್ತು, ಅವರಿಗೆ ಹೃದ್ಗತವಾಗಿತ್ತು. ವೇದಗಳು ಹೇಳಬೇಕೆ, ಉಪನಿಷತ್ತುಗಳು ಹೇಳಬೇಕೆ, ಪುರಾಣಗಳನ್ನು ಹೇಳಬೇಕೆ, ರಾಮಾಯಣ, ಭಾರತ, ಭಾಗವತ, ಭಗವದ್ಗೀತೆ, ಹೀಗೆ ಅನೇಕ ಭಾಷೆಗಳು, ಟೀಕೆಗಳು, ಎಷ್ಟೆಷ್ಟು ಗ್ರಂಥಗಳಿದೆಯೋ ಅಷ್ಟೂ ಗ್ರಂಥಗಳಿಗೂ ಅವರಿಗೆ ವಾಚೋವಿಧೇಯ. ಬಹುಶಃ ನಮ್ಮ ಕಾಲದಲ್ಲಿ ಹೀಗೆ ಎಲ್ಲ ಗ್ರಂಥಗಳನ್ನು ವಾಚವಿಧೇಯ ಮಾಡಿಕೊಂಡವರು. ಬರೀ ವಾಚವಿಧೇಯ ಮಾತಲ್ಲ, ಹೃದ್ಗತ ಮಾಡಿಕೊಂಡವರು. ಬರೀ ಹೃದ್ಗತ ಮಾಡಿದ್ರೆ ಇಲ್ಲ, ಹೃದ್ಗತದ ಆಚೆಗಡೆ ಅನೇಕ ಬೆಳಕನ್ನು ತೋರಿಸಿದವರು, ನಮಗೆಲ್ಲ ಬೆಳಕನ್ನು ತೋರಿಸಿದವರು. ಬರೀ ಕಥೆ ಅಲ್ಲ ರಾಮಾಯಣ, ಭಾಗವತ ಬರೀ ಕಥೆ ಅಲ್ಲ. ಕಥೆ ತಮ್ಮ ನಿಮಿತ್ತ ಮಾತ್ರ ಅನ್ನೋದು ಒಬ್ಬ ಕವಿ ಹೇಳ್ತಾನೆ ಮಾತನ್ನ. ಕಥೆ ತಮ್ಮ ನಿಮಿತ್ತ ಮಾತ್ರ, ಆತ್ಮಕ್ಕೆ ಶರೀರದವರಂತೆ. ಮೇವೆತ್ತದಲ್ಲಿ ಕಥೆ ರೂಪದಿ, ಕಥಾರೂಪದಿ ಪರಾತ್ಪರ ಪುರುಷೋತ್ತಮನ ಲೋಕಲೀಲಾ ದರ್ಶನಂ ಅನ್ನೋದು ಒಬ್ಬ ಕವಿ ಹೇಳೋ ಮಾತು. ಈ ರೀತಿ ಒಂದು ಪರಾತ್ಪರ ದರ್ಶನವನ್ನು ನಮಗೆ ಮಾಡಿಸ್ಕೊಟ್ಟಂಥವರು ಬನ್ನಂಜೆಯವರು. ಮಹಾಭಾರತವನ್ನು ಪ್ರವಚನ ಮಾಡಲಿ, ರಾಮಾಯಣದ ಉಪನ್ಯಾಸ ಮಾಡಲಿ, ಭಾಗವತದ ಉಪನ್ಯಾಸ ಮಾಡಲಿ, ಅದರೊಳಗಿರುವ ತಥ್ಯ, ಅದರೊಳಗಿರುವ ಸಾರ್ವಕಾಲಿಕವಾದ ಮೌಲ್ಯ, ಆ ಮೌಲ್ಯದ ಅಡಿಯಲ್ಲಿ ಅದರ ಬೆಳಕಲ್ಲಿ ನಾವು ಹೇಗೆ ನಡಿಬೇಕು ಅಂತ ತಮ್ಮ ಇಡೀ ಜೀವನದುದ್ದಕ್ಕೂ ಅದನ್ನು ಸಾರ್ಥಕಪಡಿಸಿದವರು ಆಚಾರ್ಯ ಬನ್ನಂಜೆಯವರು.
ಆಚಾರ್ಯ Bannanje ಅವರು ನೆನೆಸ್ಕೊಂಡ್ರೆ ಒಂದು ಪುಳಕಿತವಾಗುತ್ತೆ ಅದು ಮನಸ್ಸು. ಇಂಥ ಒಬ್ಬ ಮಹಾಪುರುಷ, ಈ ಬಗೆಯ ಒಬ್ಬ ಒಂದು ಸಾನ್ನಿಧ್ಯದ ಪುರುಷ ಇಂಥವ್ರೊಬ್ಬರಿದ್ರೆ ಅಂತ ಹೇಳಿ Bannanje ಅವರಿಗೆ Bannanje ಅವರೇ ಸಾಟಿ, ಇನ್ಯಾರೂ ಅದಕ್ಕೆ ಹೇಳೋಕ್ಕಾಗೋಲ್ಲ. 1 ಲಕ್ಷ ಮಹಾಭಾರತದ ಶ್ಲೋಕ ಬಾಯಿ ಅವರಿಗೆ ಹೃದ್ಗತವಾಗಿತ್ತು. ರಾಮಾಯಣವೂ ಅವರ ಹೃದ್ಗತ, ಭಾಗವತ ಅವ್ರ ಹೃದ್ಗತ, ಉಪನಿಷತ್ತುಗಳು ಅದ್ರ ಮೇಲೆ ಬಂದಿರೋ ಶಂಕರದಿರ್ಬೋದು, ರಾಮಾನುಜ ಇರ್ಬೋದು, ಮಧ್ವ ಭಾಷ್ಯ, ಅನೇಕ ಟೀಕೆಗಳು, ಅನೇಕ ಗ್ರಂಥಗಳು, ಯಾವ ಬೇಕಾದರೂ ಎಲ್ಲಿ ಬೇಕಾದರೂ ಅದನ್ನು ಹಾಗಾಗಿ ಉದ್ಧಾರ ಮಾಡಬಲ್ಲ, ಉದ್ಧರಿಸಬಲ್ಲ ಮತ್ತು ಎಲ್ಲವನ್ನು ಉದ್ಧಾರ ಮಾಡಬಲ್ಲ ಶಕ್ತಿ ಇದ್ದಂಥವರು Bannanje ಆಚಾರ್ಯರು. ಅಂಥವರನ್ನ ಕನ್ನಡ ನಾಡು ಪಡೆದಿದ್ದು, ಅದನ್ನು ಅದರ ತವರು ಮನೆ ಉಡುಪಿ, ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದಿಂದ ಅವರು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಹೀಗೆ ಇಡೀ ಕರ್ನಾಟಕವನ್ನು ವ್ಯಾಪಿಸಿಕೊಂಡು ಅದರ ಆಚೆಗೆ ಮದ್ರಾಸು, ಆ ಕಡೆ ಆಂಧ್ರ ಪ್ರದೇಶ, ದೆಹಲಿ, ಅಮೇರಿಕ, ಹೀಗೆ ಎಲ್ಲ ಕಡೆಯೂ ತನ್ನ ವಿಫಲವಾದಂಥ ಅಭಿಮಾನಿ ಬಳಗವನ್ನು ತನಗೆ ತಾನೇ ಸೃಷ್ಟಿ ಮಾಡಿಕೊಂಡವರು. ಅವರ ಅಭಿಮಾನಿ ಬಳಗ ಅವರು ಸೃಷ್ಟಿ ಮಾಡಿದ್ದಲ್ಲ, ಅವರ ಮಾತಿನಿಂದ, ಅವರ ವಿಚಾರದಿಂದ, ಅವರ ತೋರಿಸಿದ ದಾರಿಯ ಬೆಳಕಿನಿಂದ ಎಲ್ಲರೂ ಕೂಡ ಅವರವರ ಬಂದು Bannanje ಅವರ ಸುತ್ತಮುತ್ತ ನಿಂತ್ಕೊಂಡ್ರು. ಒಂದು ನೆನಪಾಗುತ್ತೆ, 11ನೇ ಶತಮಾನದಲ್ಲಿ ಒಬ್ಬ ಕಾಶ್ಮೀರದಲ್ಲಿ ಪ್ರತಿಭಿಜ್ಞಾ ದರ್ಶನದ ಮಹಾ ಆಚಾರ್ಯ ಇದ್ದ, ಅಭಿಮುಕ್ತಪಾದರು ಅಂತ. ಅವರು 1,000 ಜನ ವಿಶೇಷರು ಅವ್ರು ಹೋಗೋದ್ ಕಡೆ ಹೋಗೋರು. ಅವರಿಗೆ ಸಂಗೀತ, ಸಾಹಿತ್ಯ, ವೇದಾಂತ, ಅನೇಕ ದರ್ಶನಗಳು, ಚಾರ್ವಾಕ, ಬೌದ್ಧ, ಜೈನ, ಹೀಗೆ ಅನೇಕ ದರ್ಶನಗಳಲ್ಲಿ ಅವರೊಂದು 16-18 ಜನ ಆಚಾರ್ಯರ ಹತ್ರ ಅಧ್ಯಯನ ಮಾಡಿದವರು. ಸರ್ವತಂತ್ರ ಸ್ವತಂತ್ರ ಅಂತ ಅವ್ರಿಗೆ ಹೇಳಬೇಕಾದವರು. ಅವರಾದ್ಮೇಲೆ ಮಧ್ವಾಚಾರ್ಯರು, ಅದಾದ್ಮೇಲೆ ಅಪ್ಪಯ್ಯ ದೀಕ್ಷಿತರು, ಅದಾದ್ಮೇಲೆ ಆಚಾರ್ಯ Bannanje ಅವರು. ಇದು ಒಂದು ಭಾರತದಲ್ಲಿ ಈ ಬಗೆಯ ಒಂದು ದೊಡ್ಡ ಮಹಾಶಕ್ತಿ ರೂಪ ಪಡೆದವರು ಆಚಾರ್ಯ Bannanje ಅವರು. ಅಂಥವರನ್ನು ಪಡೆದ ನಾವು ಭಾಗ್ಯವಂತರು. ಆ ಭಾಗ್ಯದ ಕಾರಣದಿಂದಾಗಿ Bannanje Govindacharya Pratishtana ಆಯಾಯ ಸ್ಥಳೀಯ ಅಭಿಮಾನಿಗಳ ಜೊತೆಗೆ ಸೇರಿ ಈ ಜ್ಞಾನಸತ್ರವನ್ನು ಮಾಡ್ತಾ ಇದ್ದೀವಿ. ಈ ಯಜ್ಞದಲ್ಲಿ ಭಾಗವಹಿಸಿರುವ ನಿಮಗೆಲ್ಲರಿಗೂ ಕೂಡ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಇವತ್ತು ವಿಜಯಸಿಂಹ ಆಚಾರ್ಯರು ತಮ್ಮ ಉಪನ್ಯಾಸವನ್ನು ನೀಡಲಿದ್ದಾರೆ. ಬಂಡುಕಾಯಿ ಗಣಪತಿ ಭಟ್ರು ಬಂದಿದ್ದಾರೆ, ಅವರು ಕೂಡ ಉಪನ್ಯಾಸ ಮಾಡಲಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಎರಡೂ ಸಂಸ್ಥೆಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಈ ಕೆಲವು ಮಾತುಗಳು ತಮ್ಮ ಜೊತೆ ನಿವೇದನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಈಶ್ವರ ಭಟ್ ಅವರ ಮಕ್ಕಳಿಗೆ ಮತ್ತು ಅವರಿಬ್ಬರೇ ಅವರೇ ಸೇರಿ ಈ ಕುಟುಂಬವೇ ಈ ಕಾರ್ಯವನ್ನು, ಈ ಜ್ಞಾನಸತ್ರವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಅವರಿಗೆ ನಾನು ಗೋವಿಂದಾಚಾರ್ಯ ಪ್ರತಿಷ್ಠಾನದ ಪರವಾಗಿ ನಮೋ ವಾಕ್ಯಗಳನ್ನು ಹೇಳಿ ವಿರಮಿಸ್ತೇನೆ. ನಮಸ್ಕಾರ.